I P L ಮುಕ್ತಾಯದ ಬಳಿಕ ಟಿ ಟ್ವೆಂಟಿ ವಿಶ್ವಕಪ್ ತಂಡ ಬದಲಿಸಿದ B C C I, ದಿಢೀರನೆ ಎಂಟ್ರಿ ಕೊಟ್ಟ ನಾಲ್ಕು ಹೊಸ ಆಟಗಾರರು. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಟಿ ಟ್ವೆಂಟಿ ವರ್ಲ್ಡ್ ಕಪ್ ಇದೇ ಜೂನ್ ಎರಡರಿಂದ ಆರಂಭವಾಗ್ತಿದೆ. ಟೀಮ್ ಇಂಡಿಯಾದ ಲೀಗ್ ಮ್ಯಾಚಸ್ಗಳು ಜೂನ್ ಐದನೇ ತಾರೀಕಿಂದ ಆರಂಭವಾಗ್ತಿದೆ ಅಂತ ಹೇಳ್ಬೋದು. ಟಿ ಟ್ವೆಂಟಿ ವರ್ಲ್ಡ್ ಕಪ್ನ ಪ್ರಿಪ್ರೇಷನಿಗೋಸ್ಕರ ಯು ಎಸ್ ಎ ಅಂದರೆ ಅಮೇರಿಕಕ್ಕೆ ಈಗಾಗಲೇ ಫಸ್ಟ್ ಬ್ಯಾಚು ಇದೇ ಮೇ ಇಪ್ಪತ್ತಾರನೇ ತಾರೀಕು ಎಂಟ್ರಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನುಳಿದ ಮೂರರಿಂದ ನಾಲ್ಕು ಜನ ಆಟಗಾರರು, ಅದರಲ್ಲೂ ವಿರಾಟ್ ಕೊಹ್ಲಿ ಅವರು ಮೊದಲ ಪ್ರಾಕ್ಟೀಸ್ ಮ್ಯಾಚಿಗೆ ಇರಲ್ಲ ಅಂತಲೇ ಹೇಳ್ಬೋದು. ಲೀಗ್ ಮ್ಯಾಚಿಂದ ಅವರು ಅವೈಲೇಬಲ್ ಇರ್ತಾರೆ. ಯಾಕಪ್ಪ ಅಂದರೆ ಅವರು ಸ್ವಲ್ಪ ಶಾರ್ಟ್ ಬ್ರೇಕ್ನ ತಗೊಂಡಿದ್ದಾರೆ. ಆ ಕಾರಣಕ್ಕೋಸ್ಕರ ಮೇ ಮೂವತ್ತಕ್ಕೆ ಭಾರತದಿಂದ ಅವರು ಪ್ರಯಾಣ ನಡೆಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಈ ಕಾರಣದ ಹಿನ್ನೆಲೆ ಭಾರತ ತಂಡ ತುಂಬ ಸ್ಟ್ರಾಂಗ್ ಆಗಿದೆ ಅಂತ ಹೇಳ್ಬೋದು. ಆದರೂ ಕೂಡ ಒಂದು ಮೂರ್ನಾಲ್ಕು ಜನ ಔಟ್ ಆಫ್ ಫಾರ್ಮ್ ಇರೋ ಕಾರಣ, ಎಕ್ಸಾಂಪಲ್ ಶಿವಮ್ ದೂಬೆ ಆಗಿರಲಿ, ಯುಜುವೇಂದ್ರ ಚಹಲ್ ಆಗಿರಲಿ, ಈ ಕಾರಣಕ್ಕೋಸ್ಕರ ಟೀಮ್ ಇಂಡಿಯಾ ಒಂದು ಆಲೋಚನೆ ಮಾಡ್ತಾ ಇದೆ. ಈ ಟೀಮ್ ಇಂಡಿಯಾದ ಆಲೋಚನೆ ಏನಪ್ಪ ಅಂದರೆ, ಒಂದಿಷ್ಟು ಜನ ಪ್ಲೇಯರ್ಸ್ಗಳನ್ನ ಬ್ಯಾಕಪ್ ಆಗಿ ಕರ್ಕೊಂಡು ಹೋದರೆ ಆಮೇಲೆ ರೀಪ್ಲೇಸ್ಮೆಂಟ್ ಆಗಿ ಇವ್ರನ್ನ ಕರ್ಕೊಬರ್ಬೋದು ಅನ್ನೋ ಒಂದು ಇಂಟೆಂಟಲ್ಲಿ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಅದು ಬೇರೆ ಯಾವ ಆಟಗಾರರು ಅಲ್ಲ, ನಮ್ಮ ಟೀಮ್ ಇಂಡಿಯಾದ ಈ ಈ I P L ಸಖತ್ತಾಗಿ ಆಡಿರೋ ಅಂಥ ಆಟಗಾರರು. ಹಾಗಿದ್ರೆ ಯಾವ ಆಟಗಾರನ ಬಿ ಸಿ ಸಿ I ನೋಡ್ತಾ ಇದ್ದಾರೆ ಅನ್ನೋದನ್ನ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಅದು ಬೇರೆ ಯಾವ ಆಟಗಾರರು ಅಲ್ಲ, ನಾಲ್ಕು ಜನ ರೀಪ್ಲೇಸ್ಮೆಂಟ್ ಆಗಿ ಈಗ ಟೀಮ್ ಇಂಡಿಯಾ ಫಸ್ಟ್ ಬ್ಯಾಚಲ್ಲೂ ಕೂಡ ಅವರು ಹೋಗಿದ್ದಾರೆ ಅಂತ ಹೇಳ್ಬೋದು. ಯಾರ್ಯಾರಪ್ಪ ಅಂದರೆ ನೋಡಿದ್ರೆ ಅವೇಶ್ ಖಾನ್ ಮತ್ತು ರಿಂಕು ಸಿಂಗ್, ಅದೇ ರೀತಿ ಅಭಿಷೇಕ್ ಶರ್ಮಾ, ಮಯಾಂಕ್ ಯಾದವ್. ಈಗಾಗಲೇ ಅವೇಶ್ ಖಾನ್ ಮತ್ತು ರಿಂಕು ಸಿಂಗು ರಿಸರ್ವ್ ಪ್ಲೇಯರ್ ಲಿಸ್ಟಲ್ಲಿದ್ದಾರೆ. ಅಭಿಷೇಕ್ ಶರ್ಮಾ ಇಂಡಿಯಾದ ಫಾಸ್ಟೆಸ್ಟ್ ಬೌಲರ್ ಆದಂಥ ಮಯಾಂಕ್ ಅಗರ್ವಾಲ್ನ ಕರ್ಕೊಂಡು ಹೋಗ್ಬೇಕನ್ನೋ ನಿರ್ಧಾರನ ಮಾಡಿದ್ದಾರೆ ಅಂತ ಹೇಳ್ಬೋದು. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರದ ವಿಡಿಯೋಗಳಿಗೋಸ್ಕರ. ಬಾಯ್ ಸ್ನೇಹಿತರೆ.